ನಮಸ್ಕಾರ ಭಟ್ರೆ.
ನಮಸ್ಕಾರ.
ನಿಮ್ಮ ಪರಿಚಯವನ್ನ ಮಾಡ್ಕೊಡಿ.
ನನ್ನ ಪರಿಚಯ ನಾಗಭೂಷಣ ಭಟ್ಟು, ಗೋಕರ್ಣದ ಮುಖ್ಯ ಪುರೋಹಿತರಲ್ಲಿ ನಾನು ನಾನು ಒಬ್ಬ.
ಹೌದಾ? ನೀವು ಯಾವ ಸೇವೆಯನ್ನ ಸಲ್ಲಿಸ್ತಾ ಇದ್ದೀರಾ?
ನಾನು ಗೋಕರ್ಣದಲ್ಲಿ ಬಂದ ಭಕ್ತಾದಿಗಳಲ್ಲಿ ಅವರ ಜಾತಕದ ಅನುಸಾರವಾಗಿ ಪೂಜೆ ಸಲ್ಲಿಸ್ಕೊಡ್ತೇವೆ.
ಎಷ್ಟು ವರ್ಷದಿಂದ ಈ ಪೂಜೆಯನ್ನ ಸಲ್ಲಿಸ್ತಾ ಇದ್ದೀರಾ, ಸೇವೆಯನ್ನ?
ನಾನು ಎಂಟು ವರ್ಷಗಳಿಂದ ಪೂಜೆ ಸಲ್ಲಿಸಿಕೊಡ್ತಾ ಇದ್ದೇನೆ.
ನಿಮ್ಮ ಕುಟುಂಬದವರು ಕೂಡ ಇದನ್ನೇ ಮಾಡ್ಕೊಂಡ್ ಬಂದಿರೋದಾ?
ಹೌದು, ನಮ್ಮ ಕುಟುಂಬ ಕೂಡ ಇದೇ ಮಾಡ್ಕೊಂಡು ಬಂದಿರೋದು.
ಎಷ್ಟು ವರ್ಷದಿಂದ ಮಾಡ್ಕೊಂಡ್ ಬಂದಿದ್ದಾರೆ ಅವರು?
ಅವರು ಮೂವತ್ತೈದು ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದಾರೆ.
ಹೌದಾ? ಸರಿ, ನೀವು ನೀವು ಮಾಡುವಂತಹ ಪೂಜೆಗಳ ಬಗ್ಗೆ ನಮಗೆ ಕೆಲವೊಂದು ವಿವರಗಳನ್ನ ವಿವರಣೆಗಳನ್ನ ನೀಡಿ ಆಯ್ತಾ?
ಸರಿ.
ಯಾವ ಮೂಲದ ಮೇಲೆ ನೀವು ಪೂಜೆಗಳನ್ನ ಮಾಡಿಸ್ತೀರಾ?
ನಾವು ಈಗ ಕೆಲವೊಂದು ಪಾರ್ಟಿ ಫೋನ್ ಮಾಡ್ತಾರೆ, ಬಟ್ ನಾವು ಇಂಥ ಜ್ಯೋತಿಷ್ಯ, ನಮ್ಮಲ್ಲಿ ಜ್ಯೋತಿಷ್ಯಗಳಿದ್ದಾರೆ, ಆ ಜ್ಯೋತಿಷ್ಯಗಳು ಹೇಳ್ತ ಪ್ರಕಾರ ಜಾತಕ ನೋಡ್ಬಿಟ್ಟು ಪಿತೃದೋಷ ಇದೆ ನಿಮ್ಮಲ್ಲಿ, ಗೋಕರ್ಣ ಕ್ಷೇತ್ರಕ್ಕೂ ಮಾಡಿಸ್ಕೊಂಡ್ ಬನ್ನಿ ಅಂತ ಹೇಳ್ತಾರೆ. ಆಗ ಏನ್ ದೋಷ, ಪಿತ್ತದೋಷ ಯಾವ ದೋಷ ಅಂತ ನಾವು ಕೇಳ್ತೀವಿ. ಇಲ್ಲ ಬಟ್ ಪಿತ್ತದೋಷ ಇದೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಗೋಕರ್ಣ ಕ್ಷೇತ್ರಕ್ಕೆ ಬಂದು ನಿಮ್ಮಲ್ಲಿ ಪಿತ್ತದೋಷ ಮಾಡಿಸ್ಬೇಕು ಅಂತೇಳಿ ಇದ್ದೀವಿ, ಮಾಡಿಸ್ಕೊಡ್ತೀರಾ ಅಂತ ಕೇಳ ಕೇಳ್ತಾರೆ. ಹೌದು, ಮಾಡಿಸ್ಕೊಡ್ತೀವಿ ಬನ್ನಿ ಅಂತ ನಾವು ಹೇಳ್ ಹೇಳ್ತೇವೆ. ಯಾವ ಯಾವ ರೀತಿ ಮಾಡಿಸ್ಕೊಡ್ತೀರಾ ಅಂತ ಕೇಳ್ತಾರೆ. ಇಲ್ಲ, ನಿಮ್ಮನ್ನು ಕೂಡಿಸ್ಬಿಟ್ಟು ಈ ರೀ ಈ ರೀತಿ ಅಂತ ಅಂದ್ರೆ ಸಪ್ರೇಟ್ ಸಪ್ರೇಟ್ ಆಗಿ ನಾವು ಮಾಡಿಸ್ಕೊಡೋದು. ಅಂದ್ರೆ
ಅಮರತೇಶಾಯ ಶರ್ವಾಯ ಮಹಾದೇವಾಯ.
ಶರ್ವಾಯ ಮಹಾದೇವಾಯ ಬಂದ ಭಕ್ತರಿಗೆ ನಿಮ್ಮನ್ನು ಕೂಡಿಸಿದ ಸಂಕಲ್ಪಾದಿಗಳು ಅಥವಾ ತ್ರಿಪಿಂಡಿ ಶ್ರಾದ್ದ, ತಿಲಹೋಮ, ಮಂತ್ರಘೋಷ ಇದನ್ನೆಲ್ಲ ಸಪ್ರೇಟ್ ಸಪ್ರೇಟ್ ಆಗಿ ನಾವು ಮಾಡಿಸ್ಕೊಡೋದು. ಅದು ನಮ್ಮ ನಮ್ಮಲ್ಲಿ ಸಾಮೂಹಿಕವಾಗಿಲ್ಲ.
ಮಧ್ಯಕಮಂಡಲ ಚಕ್ರ ತ್ರಿಶೂಲಧರಿತಾ ಶಿವಚಕ್ರ ತ್ರಿಶೂಲಧರಿತಾ ಸುಖ ಕರತಾ ದುಃಖ ಹರತಾ ಸುಖ ಕರತಾ ದುಃಖ ಹರತಾ ಜಗಪಾಲನ ಕರಿತಾ ಹರಿ ಓಂ ಹರ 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 ಮಹಾದೇವ.
ಪಿತೃದೋಷ ಸಮಸ್ಯೆಯನ್ನ ಬಿಟ್ಟು, ಇವಾಗ ಪಿತೃದೋಷ ಏನಿರುತ್ತೆ ಅದನ್ನ ಬಿಟ್ಟು ಬೇರೆ ಯಾವ ಯಾವ ಪೂಜೆಗಳನ್ನ ಮಾಡ್ತೀರಾ? ಈಗ ಎಕ್ಸಾಂಪಲ್, ಅವರಿಗೆ ಬೇರೆ ಯಾವ್ದೋ ಸಮಸ್ಯೆ ಇರುತ್ತೆ ನಾಗರ ಸಲುವಾಗಿ, ಅದ್ರ ಮೇಲೆ ಜಾತಕದ ಮೇಲೆ ದೋಷ ಇದ್ರೆ ಅದನ್ನೆಲ್ಲ ನೀವು ನಿವಾರಣೆ ಮಾಡ್ಕೊಡ್ತೀರಾ ಪೂಜೆ ಮೂಲಕ?
ಹೌದು, ಈಗ ಪಿತೃ ಪಿತೃದೋಷ ಪೂಜೆ ಬಿಟ್ಟು ನಮ್ಮಲ್ಲಿ ಆಶ್ಲೇಷ ಬಲಿ ಮಾಡಿಸ್ಕೊಡ್ತೇವೆ,
ಸಂಪ್ರದಾಯನೇ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ ಮಹ್ಯಂ ಸಹ ಕುಟುಂಬಿನೇ ಮಹಾಜನಾನ್ ನಮಸ್ಕುರ್ವಾಣಾಯ ಆಶೀರ್ವಚನಂ ಪ್ರೇಕ್ಷಮಾಣಾಯ ಕರಿಷ್ಯಮಾಣ ಸಂಕಲ್ಪಿತ ಮಹಾಗಣಪತಿ ಹವನ ನವಗ್ರಹ ಹವನ ಮೃತ್ಯುಂಜಯ ಹವನ ನಾಗಪ್ರತಿಷ್ಠಾ ಹವನ ಪೂರ್ವಕ ಆಶ್ಲೇಷ ನಿಯಾಮಕ ಹವನ ಬಲಿದಾನಾದಿ ಸಂಕಲ್ಪಿತ ಕರ್ಮಣಾಂ ಕಲ್ಯಾಣಂ ಭವಂತೋ ಬ್ರುವನ್. ಆಶಿವಿಷೇಭ್ಯೋನ್ಮ ಆಶಿವಿಷಾನ್ ಆವಾಹಯಾಮಿ, ದಂಧಶುಕೇಭ್ಯೋನ್ಮ ದಂಧಶುಕಾನ್ ಆವಾಹಯಾಮಿ, ಜವರಾಯ ನಮಃ ಜವರಂ ಆವಾಹಯಾಮಿ, ಧೃತರಾಷ್ಟ್ರಾಯ ನಮಃ ಧೃತರಾಷ್ಟ್ರಂ ಆವಾಹಯಾಮಿ, ಇರಾವತೆ ನಮಃ ಇರಾವಂತಂ ಆವಾಹಯಾಮಿ, ಸತ್ವಾಯ ನಮಃ ಸತ್ವಂ ಆವಾಹಯಾಮಿ, ತಾಪಸಾಯ ನಮಃ ತಾಪಸಂ ಆವಾಹಯಾಮಿ, ಪೃಥುಶ್ರವಸೇ ನಮಃ ಪೃಥುಶ್ರವಸಂ ಆವಾಹಯಾಮಿ. ಪ್ರೀತ್ಯರ್ಥೆ ಯಥಾಶಕ್ತಿ ಪೂಜಾರಾಧನಂ ಚ ಕರಿಷ್ಯೆ. ಬಲಿದೇವತಾಭ್ಯೋ ನಮಃ ಸಮಸ್ತೋಪಚಾರಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಇದಂ ಫಲಂ ತಿಲಂಚ ಮಯಾ ದತ್ತಂ ತ್ವಂ ಗ್ರಹಾಣ ಹುತಾಶನ ತೇನ ಮೇ ಸಫಲ ಅವಾಪ್ತಿ ಭವೇತ್ ಜನ್ಮನಿ ಜನ್ಮನಿ. ನಿಮ್ಮ ಕಡೆ ಮುಖ ಮಾಡಿಕೊಂಡು ಅಷ್ಟನ್ನು ಅಗ್ನಿಯಲ್ಲಿ ಹಾಕಿ ಹಾಗೆ ಕೆಳಗಡೆ ಇಟ್ಕೊಳ್ಳಿ ಅದನ್ನು. ಈಗ ನೋಡಿ, ಅವರು ಅವರ ಕೈಯನ್ನು ಮುಟ್ಕೊಳ್ಳಿ. ವೇದಾಹಿ ಯಜ್ಞಾರ್ಥಮವೇತ್ರವೃತ ಕಾಲಾನುಪೂರ್ವ ವಿಹಿತಾಶ್ಚ ಯಜ್ಞಾಃ ತಸ್ಮಾದಿದಂ ಕಾಲವಿಧಾನಯಾಚರಣ್ಯೋ ಜ್ಯೋತಿಷಂ ವೇದ ಸವೇದ ಯಜ್ಞಾನ್ ಯೋ ಜ್ಯೋತಿಷಂ ವೇದ ಸವೇದ ಯಜ್ಞಾನಿತಿ. ಪೂರ್ಣಾಹುತಿ ಮುಹೂರ್ತ ಸುಮುಹೂರ್ತ.
ಕಾಸಪ್ಪ ಶಾಂತಿಯನ್ನು ಮಾಡಿಸ್ಕೊಡ್ತೇವೆ. ಹಾಗೂ ಮೃತ್ಯುಂಜಯ ಸಂಬಂಧಪಟ್ಟಿರ್ತಕ್ಕಂಥದ್ದಿದ್ರೆ ಮೃತ್ಯುಂಜಯ ಶಾಂತಿಯನ್ನು ಮಾಡಿಸ್ಕೊಡ್ತೇವೆ. ಎಲ್ಲರಿಗೂ ಸಪ್ರೇಟ್ ಆಗಿ ಮಾಡಿಸ್ಕೊಡ್ತೇವೆ.
ಬಂದ ಭಕ್ತಾದಿಗಳಿಗೆ ಯಾವ ಯಾವ ಸೌಲಭ್ಯವನ್ನ ಕೊಡ್ತಾ ಇದ್ದೀರಾ?
ಬಂದ ಭಕ್ತಾದಿಗಳಿಗೆ ಮನೆಯಲ್ಲಿ ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ, ರೂಮ್ ವ್ಯವಸ್ಥೆಯನ್ನು ಕೊಡ್ತೇವೆ.
ಹಾಗೇನೆ ಪೂಜೆಗೆ ಬೇಕಾಗುವಂತ ಸಾಮಗ್ರಿಗಳನ್ನ ನೀವೇ ಕೊಡ್ತೀರಾ?
ಹೌದು, ನಾವೇ ಕೊಡ್ತೇವೆ.
ಎಲ್ಲ ಅನುಕೂಲಗಳನ್ನ ಮಾಡ್ಕೊಡ್ತೀರಿ.
ಎಲ್ಲ ಅನುಕೂಲ ಮಾಡ್ಕೊಡ್ತೇವೆ.
ಪೂಜೆಗೆ ಬ್ರಾಹ್ಮಣರನ್ನ ಕರೆಸುವಂತದ್ದಾಗ್ಲಿ ಅಥವಾ ಬ್ರಾಹ್ಮಣರಿಗೆ ಊಟ ಹಾಕಿಸುವಂತದ್ದಾಗ್ಲಿ ಅದನ್ನೇನಾದ್ರು ಮಾಡ್ತಾ ಇದ್ದೀರಾ?
ಹೌದು, ಪೂಜೆಗೆ ಬ್ರಾಹ್ಮಣನ ಕರೆಸ್ಬಿಟ್ಟು ಊಟವನ್ನು ಹಾಕಿಸಿ ಜಾತಕದಲ್ಲಿ ದೋಷಗಳಿದ್ದ ಅದನ್ನ ಪ- ಪರಿಹಾರ ಮಾಡ್ಕೊಡ್ತೇವೆ.
ಪರಿಹಾರ ಮಾಡ್ಕೊಡ್ತೀರಾ?
ಹ್ಮ್.
ಸೊ ಇವಾಗ ಯಾರಾದ್ರೂ ಬಂದು ಭಕ್ತಾದಿಗಳು ಅವರ ಜ್ಯೋತಿಷ್ಯರ ಹತ್ರ ಕೇಳಿದಾಗ ಯಾವ ಸಮಸ್ಯೆ ಇದೆ, ಅವರ ಜಾತಕದ ಮೇಲೆ ಯಾವ ದೋಷ ಇದೆ ಅಂತ ಹೇಳಿದ್ರೆ ಆ ದೋಷದ ಮೇಲೆ ನೀವು ಪೂಜೆಯನ್ನ ಮಾಡಿಸ್ಕೊಡ್ತೀರಲ್ವಾ?
ಹೌದು, ಮಾಡಿಸ್ಕೊಡ್ತೇವೆ.
ಅಂದ್ರೆ ಜ್ಯೋತಿಷ್ಯರು ಯಾವ ಯಾವ ಪೂಜೆಗಳನ್ನ ಮಾಡಿಸ್ಲಿಕ್ಕೆ ಭಕ್ತಾದಿಗಳಿಗೆ ಹೇಳಿರ್ತಾರೋ ಆ ಪೂಜೆಯನ್ನ ನೀವು ಅಚ್ಚುಕಟ್ಟಾಗಿ ಮಾಡಿಸ್ಕೊಡ್ತೀರ, ವಿಧಿವಿಧಾನದಲ್ಲಿ ಮಾಡಿಸ್ಕೊಡ್ತೀರ.
ಮಾಡಿಸ್ಕೊಡ್ತೇವೆ. ಹೌದು ಹೌದು.
ಗೋಕರ್ಣದಲ್ಲಿ ಪೂಜೆ ಮಾಡುವುದರಿಂದ ಫಲ ಏನು?
ಗೋಕರ್ಣದಲ್ಲಿ ಪೂಜೆ ಮಾಡುವುದರಿಂದ ಅತೃಪ್ತ ಆತ್ಮಗಳಿಗೆ ತೃಪ್ತಿಯನ್ನ ಪಡಿಸುವುದು. ಏನಂದ್ರೆ ಮೋಕ್ಷಾಂಬಲಿ ಅಂತ ಪೂಜೆಯನ್ನ ಕರಿತೇವೆ. ಈ ಮಾ ಈ ಪೂಜೆಗಳಿಂದ ಏನ್ ಫಲ ಅಂತ ಕೇಳಿದ್ರೆ, ಕುಟುಂಬದಲ್ಲಿ ತೀರಿ ಹೋದರಿರ್ತಾರೆ. ಆ ತೀರಿ ಹೋದರೆ ಎಲ್ಲರಿಗೂ ಕೂಡ ತರ್ಪಣ, ಪಿಂಡ ಪ್ರದಾನ, ತಿಲಹೋಮ ಇವ್- ಇವನ್ನೆಲ್ಲ ಮಾಡುವುದರಿಂದ ಅವರಿಗೆ ಮುಕ್ತಿ ಆಗ್ತದೆ. ಆ ನಂತರ ಏ- ಏನೇನು ಮಾಡಿಸ್ತೀವಿ ಅಂತ ಹೇಳಂದ್ರೆ, ಬಂದ ಭಕ್ತಾದಿಗಳಿಗೆ, ಪಾರ್ಟಿಗಳಿಗೆ ಅವರನ್ನ ಕೂರ್ಸ್ಬಿಟ್ಟು ನಮ್ಮಲ್ಲಿ ಸಪ್ರೇಟ್ ಸಪ್ರೇಟ್ ಆಗಿ ಮಾಡಿಸ್ತೀವಿ, ಯಾವ್ದು ಸಾಮೂಹಿಕವಾಗಿ ಮಾಡಿಸೋದಿಲ್ಲ. ಬಂದ ಪಾರ್ಟಿಗಳಿಗೆ ಅವರ ಮನಸ್ಸ ಇಚ್ಛೆಯ ಸಂಕಲ್ಪವನ್ನ ಕೇಳ್ಕೊಂಡ್ಬಿಟ್ಟು, ನಿಮಗೇನು ತೊಂದರೆಗಳಿದೆ, ಏನ್ ಶಾಪಗಳಿದೆ ಅಂತ ಕೇಳ್ಕೊಂಡ್ಬಿಟ್ಟು ಅವರನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬಿಟ್ಟು ದರ್ಶನವನ್ನ ಮಾಡಿಸ್ಬಿಟ್ಟು ಆ ನಂತರ ಪೂಜೆ ಕೂರಿಸ್ತೇವೆ. ಪೂಜೆಗಳಲ್ಲಿ ಸಂಕಲ್ಪವನ್ನ ಮಾಡಿಸ್ಬಿಟ್ಟು ಆ ನಂತರ ಪ್ರೇತ ಆವಾಹನೆ, ಪಿತೃತರ್ಪಣ, ತ್ರಿಪಿಂಡಿ ಶ್ರಾದ್ದಾದಿಗಳು ಹಾಗೂ ಬ್ರಾಹ್ಮಣ ಮುಖಾಂತರದಿಂದ ಮಂತ್ರಘೋಷ, ತಿಲಹೋಮ ಇಷ್ಟನ್ನು ಮಾಡಿಸ್ತೇವೆ.
ನಾರಾಯಣ ಬಲಿಯಂಗ ವಿಷ್ಣು ಶ್ರಾದ್ಯ ವಿಷ್ಣು ರೂಪಿಣ ಉದ್ಬೋಧನ ಬಿನೋಪತಿಷ್ಠತೋ.
ನಾರಾಯಣ ಬಲಿಂದ ವಿಷ್ಣು ಶಿರಾದ್ಯ ವಿಷ್ಣುರೂಪಿಣೇ ಪ್ರೇತಂ ಓದನ ಭಿನ್ನೋಪತಿಷ್ಠತೋ ನಾರಾಯಣ ಬಲಿಂದ ವಿಷ್ಣು ಶಿರಾದ್ಯ ವಿಷ್ಣುರೂಪಿಣೇ ಪ್ರೇತಂ ಓದನ ಭಿನ್ನೋಪತಿಷ್ಠತೋ. ಇದು ಬ್ರಹ್ಮಣೇ ನಮಃ ಬ್ರಹ್ಮಶ್ರಾದ್ಧೆ ಸಕ್ತು ಭಿನ್ನೋಪತಿಷ್ಠತೋ ವಿಷ್ಣವೇ ನಮಃ ವಿಷ್ಣು ಶ್ರಾದ್ಧೆ ಸಕ್ತ ಭಿನ್ನೋಪತಿಷ್ಠ.
व्याधिनां व्याधिनीनां पतये नमो नमः। शङ्किणे सेनानां पतये नमो नमो शङ्किणे श्रीमते नमो नमो वञ्चले परिवञ्चले सायूनां पतये नमो नमो निषेवे पतिशायारण्यानां पतये नमो नमः। सखाविभ्यो जिगागोसभ्यो पुष्टतां पतये नमो नमो। शिवभ्यो पञ्चरभ्यो प्रमन्तानां पतये नमो नमो। क्षीणे गिरिराय पदुञ्चानां पतये नमो नमः। नमो नमो नमः आनेभ्यः प्रजदानेभ्यश्च वो नमो नमः। आयच्छभ्यो विदुषभ्यश्च वो नमो नमो। स्यभ्यो विद्यभ्यश्च वो नमो नमः। आसीनेभ्यः शयानेभ्यश्च वो नमो नमः। सुभ्यो जागद्भ्यश्च वो नमो नमः। तिष्ठभ्यो यावद्भ्यश्च वो नमो नमः। सभाभ्यः सभापतिभ्यश्च वो नमो नमः। स्वेभ्यो शबलेभ्यश्च वो नमः।
తర్వాత ఇక్కడ పిండ ప్రదానము, ఆ దగ్గర ಎಲ್ಲ పాప పరిహారಕ್ಕೆ తిలహవనము ಎಲ್ಲ pooja చేసినారు. అందరికి ಎಲ್ಲ మోక్షం అవుతుంది. తర్వాత మీ వాళ్ళు ఎవరెవరు పోయినారో దుర్మరణాన్ని ఆ వాళ్ళకెల్లా మోక్షం అవుతుంది. ఆ వాళ్ళు మీకు బుద్ధి ఇస్తారు. ఉద్యోగದಲ್ಲಿ ఏమి కొంచెం కష్టమవుతుందో త్రాసు అవుతుందో ಅದೆಲ್ಲ నివారణ అవుతుంది. మీకు మానసిక శారీరక ఏమేమి త్రాసు అవుతుందో మొత్తం నివారణం చేసి అందరికీ ఆయుష్య ఆరోగ్యాలు ఇస్తారు. ఎవరిస్తారో ఆ వాళ్ళే ఇస్తారు. ಅದೇ ಸಂಕಲ್ಪದಲ್ಲಿ చెప్పినారు. సంకల్పದಲ್ಲಿ అందరికీ అస్మాకం సర్వేషాం సహ కుటుంబానాం అందరికీ ఆయుష్య ఆరోగ్య సద్బుద్ధి. అర్థమైందా? ఉద్యోగದಲ್ಲಿ ఉద్యోగం చేయాల, ಅದಕ್ಕಾಗಿ మీకు ఆ భగవంತ మానసిక బుద్ధి ఇస్తారు, ఆ శక్తి ఇస్తారు, ప్రేరణ ఇస్తారు. దోష నివారణ అయిందా?